ಮಂಡ್ಯದಲ್ಲಿ ನಡೆದ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಜಾಗತಿಕ ನೆಲೆಯಲ್ಲಿ ಕನ್ನಡ ಕಟ್ಟುವ ಕುರಿತು ಇಂದು ಗೋಷ್ಠಿಯನ್ನು ಆಯೋಜಿಸಲಾಗಿತ್ತು. ಅಕ್ಕ ಸಮ್ಮೇಳನ ಸಂಸ್ಥಾಪಕ ಅಮರನಾಥ ಗೌಡ, ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ನಾಡೋಜ ಡಾ ಮಹೇಶ್ ಜೋಶಿ ಸೇರಿದಂತೆ ವಿದೇಶಗಳಲ್ಲಿ ನೆಲೆಸಿರುವ ವಿವಿಧ ದೇಶಗಳ ಸಂಘಗಳ ಅಧ್ಯಕ್ಷರು, ಪ್ರಮುಖರು ಪಾಲ್ಗೊಂಡಿದ್ದರು. ಹೊರನಾಡ ಕನ್ನಡಿಗರಾದ ರಶ್ಮಿ ನಾಗರಾಜ್, ಪ್ರಸಾದ್, ಗಣಪತಿ ಭಟ್, ಡಾ ಪವನ್, ಕಿರಣ್ ಉಪಾಧ್ಯಾಯ, ಕನ್ನಡ ಸಾಹಿತ್ಯ ಪರಿಷತ್ತಿನ ಅಂತಾರಾಷ್ಟ್ರೀಯ ಸಮನ್ವಯಾಧಿಕಾರಿ ನಿವೇದಿತಾ ಹಾವನೂರ, ಪಂಚಾಕ್ಷರಿ, ಮಹೇಶ್ ಗೌಡ, ಸುನಯನ, ಲೀಲಾಧರ ಮತ್ತಿತರರು ಉಪಸ್ಥಿತರಿದ್ದರು. ವಿದೇಶಗಳಲ್ಲಿ ನೆಲೆಸಿರುವ ಕನ್ನಡಿಗರು ವಿವಿಧ ವಿಷಯಗಳ ಕುರಿತು ವಿಷಯ ಮಂಡಿಸಿದರು.
ಪಂಚಾಕ್ಷರಿ ಲಕ್ಷ್ಮೇಶ್ವರ ಮಠ ಅವರಿದ್ದಾರೆ, ವೇದಿಕೆಗೆ ಬರಬೇಕು. ಎರಡಿದೆ.
ಶ್ರೀ HK ಮಧು ಅವರು. ಅದನ್ನ ಮತ್ತೆ ಓದೋದು ಬೇರೆ, ಅದನ್ನ ಬರೆಯಕ್ಕೆ ಸಾಕಷ್ಟು ಸಮಯ ಆಗತ್ತೆ, ಅದು ಶ್ರಮ ತುಂಬಾ ಹೆಚ್ಚಿದೆ.
ಸವಾಲುಗಳಲ್ಲಿ ಮುಖ್ಯವಾಗಿ ಕೌಟುಂಬಿಕ, ರಾಜಕೀಯ ಮತ್ತು ಸಾಂಸ್ಥಿಕ ಸವಾಲುಗಳನ್ನ ನಾವು ಕಾಣಬಹುದು ಇಲ್ಲಿ.
ಮತ್ತೆ ಯಾವುದೋ ಕಾರಣಕ್ಕೆ ಭವಿಷ್ಯತ್ತನ್ನು ರೂಪಿಸಿಕೊಳ್ಳೋದಕ್ಕೋಸ್ಕರ ನಾವು ನಮ್ಮ ಅಧ್ಯಕ್ಷರಂತೆ
ಮತ್ತು ಮಂಡ್ಯ ಅಂದ ತಕ್ಷಣ ನೆನಪಾಗೋದು ಅಂಬರೀಷ್.
ಬಳಿಕ ಡಾ ಮಹೇಶ್ ಜೋಶಿ, ವಿದೇಶಗಳಲ್ಲಿ ನೆಲೆಸಿರುವ ಕನ್ನಡಿಗರು ಕನ್ನಡ ಕಟ್ಟುವ ಕಾಯಕದಲ್ಲಿ ತೊಡಗಿದ್ದು ಅವರ ಕೊಡುಗೆ ಅಪಾರ ಎಂದರು.
ಅಡಿಯಲ್ಲಿ ಎಲ್ಲ ಕನ್ನಡ ಸಂಘ ಸಂಸ್ಥೆಗಳು ಬರಬೇಕು. ಇದು ಹೆಮ್ಮರವಾಗಿ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಹೆಮ್ಮರದಲ್ಲಿ ತಾವೆಲ್ಲರೂ ಸಹಿತ ನೆರಳಾಗಬೇಕು ಅನ್ನುವಂಥ ಮಾತಿನೊಂದಿಗೆ ಬಹಳ ಗೌರವದಿಂದ ನಾನು ನಮ್ಮ ಅಧ್ಯಕ್ಷರಿಗೆ.
ಮಾತಾಡುವಾಗ ಯಾರ ಕೇಳಿದ್ರು ಕನ್ನಡ ಬರುತ್ತಾ
ದೂರದರ್ಶನದೊಂದಿಗೆ ಅಮರನಾಥ ಗೌಡ, ಅಮೆರಿಕದಲ್ಲಿ 5 ಲಕ್ಷ ಮಂದಿ ಕನ್ನಡಿಗರು ಇದ್ದು ಅವರ ಮಕ್ಕಳು ಕನ್ನಡ ಶಾಲೆಯಲ್ಲಿ ವ್ಯಾಸಂಗ ಮಾಡುತ್ತಿದ್ದಾರೆ. ಅಕ್ಕ ಸಂಸ್ಥೆ ಕನ್ನಡಿಗರನ್ನು ಒಟ್ಟುಗೂಡಿಸುವ ಕೆಲಸ ಮಾಡುತ್ತಿದ್ದು ಕನ್ನಡ ಉಳಿವಿಗೆ ಎಲ್ಲರೂ ಕೈಜೋಡಿಸಬೇಕು ಎಂದರು.
ಅವರು ಇದೊಂದು ತಮ್ಮ ಮನಸ್ಸಿನಲ್ಲಿ ಇಟ್ಕೊಂಡು ಅಕ್ಕ ಇದು ಕನ್ನಡವನ್ನು ಬೆಳೆಸಬೇಕು, ಕನ್ನಡ ತನ್ನ ಉಳಿಸ್ಕೊಳ್ಬೇಕು ಅಂತ ಹೇಳ್ತಾ.
ಹಾಗಾಗಿ ಇವತ್ತು
ಮಹಾರಾಷ್ಟ್ರದ ಅಧ್ಯಾಪಕ ಕಮಲಾಕರ ಗವಡೆ ಗಡಿನಾಡ ಕನ್ನಡಿಗರ ಸಮಸ್ಯೆ, ಸವಾಲು, ಪರಿಹಾರ ಹಾಗೂ ಶಿಕ್ಷಣ ಕುರಿತು ಪ್ರಸ್ತಾವನೆ ಹಾಗೂ ವಿಷಯ ಮಂಡನೆ ಆಗಿದ್ದು ಅವುಗಳಿಗೆ ಸೂಕ್ತ ಮತ್ತು ಶೀಘ್ರ ಪರಿಹಾರ ದೊರಕಬೇಕಿದೆ ಎಂದು ಹೇಳಿದರು.
ಹೇಗೆ ಕನ್ನಡವನ್ನ ಉಳಿಸೋದು ಮತ್ತು ಕನ್ನಡ ಕಲಿಕೆಯನ್ನು ನಡೆಸೋದು ಬಗ್ಗೆ ಬಹಳ ಜನರು ಮಾತಾಡಿದ್ರು. ನಾನು ಕೂಡ ಹೊರನಾಡಿಗರ ಅಸ್ತಿತ್ವದ ಕುರಿತಾದ ಕೆಲವು ಮಾತುಗಳನ್ನ ಆಡಿದೆ.
ಸಾಹಿತಿ ಪುತಿನ ಅವರ ಪುತ್ರಿ ಅಲಮೇಲು ಅಯ್ಯಂಗಾರ್ ವಿದೇಶದಲ್ಲಿ ಕನ್ನಡ ನಾಟಕ, ನೃತ್ಯ, ಸಂಗೀತ ಪ್ರದರ್ಶನ ಕಾರ್ಯಕ್ರಮಗಳನ್ನು ಆಯೋಜಿಸುವ ಮೂಲಕ ಕನ್ನಡ ಉಳಿವಿಗೆ ಶ್ರಮಿಸಲಾಗುತ್ತಿದೆ ಎಂದರು.
ಸೊ 46 ವರ್ಷದಿಂದ ಆ ಕನ್ನಡ ಕೂಟದಲ್ಲಿ ಸಕ್ರಿಯವಾಗಿ ಭಾಗವಹಿಸ್ತಾ ಇದ್ದೀನಿ. ನಮ್ಮ ತಂದೆಯವರ ಗೀತ ನಾಟಕಗಳನ್ನೆಲ್ಲ ನೃತ್ಯ ರೂಪಕಗಳಾಗಿ ಇದು ಮಾಡಿಸ್ತಾ ಇದ್ದೀನಿ, ಪ್ರೆಸೆಂಟ್ ಮಾಡ್ತಾ ಇದ್ದೀನಿ.